ಹಾಸನದ ಮೊಸಳೆ ಹೊಸಹಳ್ಳಿ ಬಳಿ ಆದಂಥ ಘೋರ ದುರಂತ ಪ್ರಕರಣ ಇದೆಯಲ್ಲ, ಆ ಪ್ರಕರಣ ಅಂತೂ ಆ ಕುಟುಂಬದವರ ಕಣ್ಣೀರನ್ನ ನೋಡ್ತಾ ಇದ್ರೆ ಎಂಥವ್ರಿಗಾದ್ರೂ ಕೂಡ ಕಳ್ ಹಿಂಡುತ್ತೆ. ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂತ ಮೃತರ ಕುಟುಂಬಸ್ಥರು, ಪುತ್ರ ಗೋಕುಲ್ ಕಳೆದುಕೊಂಡಂತ ಪೋಷಕರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಹತ್ತು ಜನ ಸಾವನ್ನಪ್ಪಿರುವಂಥದ್ದು, ಸಾಕಷ್ಟು ಜನಕ್ಕೆ ಇನ್ನೂ ಕೂಡ ಗಂಭೀರವಾದಂಥ ಗಾಯಗಳಾಗಿದೆ, ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಹತ್ತು ಜನ ಕಳ್ಕೊಂಡಂಥ ಕುಟುಂಬದವರಲ್ಲಂತೂ ಮುಗಿಲು ಮುಟ್ಟಿದೆ ಆಕ್ರಂದನ. ಯಾಕೆಂದ್ರೆ ಒಬ್ಬೊಬ್ಬರು ಮಕ್ಕಳಿದ್ರು, ಇಂಜಿನಿಯರಿಂಗ್ ಓದ್ತಾ ಇದ್ರು, ಭವಿಷ್ಯದ ಕನಸನ್ನ ಕಟ್ಕೊಂಡಿದ್ದಂಥವ್ರು. ಸಾಕಷ್ಟು ಜನ ಇನ್ನೇನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ ಕನಸನ್ನ ಕಟ್ಕೊಂಡಿದ್ದಂಥವ್ರು. ಆ ಮಕ್ಕಳೇ ಇಲ್ಲ ಈಗ. ಆಸರೆ ಆಗ್ಬೇಕಾಗಿದ್ದಂಥ ಮಕ್ಕಳೇ ಈಗಿಲ್ಲ. ಜೀವನದ ಭರವಸೆಯೇ ನುಚ್ಚು ನೂರಾಗಿದೆ. ದಿಕ್ಕು ತೋಚದಂತಾಗಿರುವಂಥದ್ದು ಕುಟುಂಬಸ್ಥರು. ಮಗ ಇಂಜಿನಿಯರ್ ಆಗ್ತಾನೆ ಅಂತ ಕನಸನ್ನ ಕಾಣ್ತಾ ಇದ್ರು. ಹಗಲು ರಾತ್ರಿ ದುಡಿದು ಮಗನನ್ನ ಓದಿಸ್ತಾ ಇದ್ರು. ಸಾವಿನ ಮನೆಗೆ ಮಕ್ಕಳು, ಪೋಷಕರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಎಷ್ಟೋ ಜನ ಪೋಷಕರು ಕೂಲಿ ನಾಲಿ ಮಾಡಿಕೊಂಡು ನನ್ನ ಮಗ ಚೆನ್ನಾಗಿ ಓದ್ತಾ ಇದ್ದಾನೆ, ಚೆನ್ನಾಗಿ ಓದ್ಲಿ, ಅವನು ಕೂಡ ಇಂಜಿನಿಯರ್ ಆಗ್ತಾನೆ, ಅದಾದ್ಮೇಲೆ ನಮ್ಮನ್ನು ಕೂಡ ಚೆನ್ನಾಗಿ ಸಾಕ್ತಾನೆ. ಆತ ಕೂಡ ಹೇಳ್ತಾ ಇದ್ದಂತೆ, ಅಮ್ಮ ಲಕ್ಷ ಲಕ್ಷ ಸಂಬಳ ತಗೊಂಬರ್ತೀನಿ, ನಿಮ್ಮೆಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ. ಆತನೇ ಇಲ್ಲ ಈಗ.
ಈ ತರ ಸಮಾಧಾನ ನಾನು ಹೆಂಗ್ ಮಾಡ್ಕೊಳ್ಳಿ ಸರ್? ನಾನು ಈ ರೀತಿ ದೃಶ್ಯ ನಾನು ಹೆಂಗ್ ನೋಡ್ಲಿ? ಈ ತರ ಇಡೀ ಕರ್ನಾಟಕ ಕಸ ಗುಡಿಸ್ಕೊಂಡು ನನ್ನ ಮಗನ ಹಂಗೆಲ್ಲ ಕನ್ಸ್ ಕಟ್ಕೊಂಡಿದ್ದೆ. ನಾನು ಹಂಗ್ ಮಾಡ್ಬೇಕು ಅಮ್ಮ, ನಾನು ಇಂಜಿನಿಯರಿಂಗ್ ಮಾಡಿ ನೀನು ಇನ್ನೊಂದು ಮೂರು ವರ್ಷ ಕೆಲಸ ಮಾಡಮ್ಮ, ಅಮ್ಮನ ಅಪ್ಪನ ನಾನು ಚೆನ್ನಾಗಿ ನೋಡ್ಕೊಂತೀನಿ. ಇಂಜಿನಿಯರಿಂಗ್ ಮುಗಿಸಿ ನಾನು ಒಂದು ಲಕ್ಷ ಸಂಬಳ ತರ ನಾನು ಓದ್ತೀನಿ ಕಣಮ್ಮ ಅಂತ ಹೇಳಿದೆ. ಒಂದ್ ಲಕ್ಷ ಕೊಟ್ಟು ಈ ತರ ಸಮಾಧಾನ ನಾನು ಹೆಂಗ್ ಮಾಡ್ಕೊಳ್ಳಿ ಸರ್? ನಾನು ಈ ರೀತಿ ದೃಶ್ಯ ನಾನು ಹೆಂಗ್ ನೋಡ್ಲಿ? ಈ ತರ ಇಡೀ ಕರ್ನಾಟಕ ನೋಡ್ ಮಾಡು ಹೋಗ್ಬಿಟ್ಟ ನನ್ ಮಗ. ಈ ತರ ನನ್ ಶತ್ರುಗೂ ಬೇಡ ಸರ್, ನನ್ ಶತ್ರುಗಳಿಗೂ ಈ ತರ ಕಷ್ಟ ಕೊಡಬಾರ್ದು.
ಇದು ಹಿಂಗಾಗ್ಬಿಡ್ತು ನನ್ನ ಮಗಂದು. ನನ್ನ ನಾಲಿಗೆ ಸರಿ ಇಲ್ಲ. ಅಂದು ಕಷ್ಟಪಟ್ಟು ನಾನು ಓದ್ಲೇಬೇಕು, ನನ್ನ ಮಗನ ಒಂದು ಸ್ಥಾನಕ್ಕೆ ನಿಲ್ಲಿಸಲೇಬೇಕು ಅಂತ ಕಷ್ಟಪಟ್ಟು ಮಾಡ್ದೈತೆ. ವಿಧಿ ನನ್ನ ಹಣ ಬರ ಸರಿಯಾಗಲಿಲ್ಲ. ಏನು ಹೇಳೋದು ಗೊತ್ತಾಯ್ತಲ್ಲ. ನಮ್ಮ ಜೀವನ ಈ ರೀತಿಯಾಗಿ ಹೋಯ್ತು. ನಮ್ಮ ಜೀವನ ಈ ರೀತಿ ಸಹ ಇಬ್ಬರೊಳಗೂ ನಮ್ಮ ಫ್ಯಾಮಿಲಿ ನೋಡಿದ್ರೆ ಹ್ಯಾಂಡಿಕ್ಯಾಪ್ಟು, ನಮ್ಮ ಅಣ್ಣನೂ ಹ್ಯಾಂಡಿಕ್ಯಾಪ್ಟು, ನನ್ನ ತಮ್ಮ ಹ್ಯಾಂಡಿಕ್ಯಾಪ್ಟು. ನಮ್ಮ ಜೀವನ ಕಷ್ಟಲೇ ಬಂದಿದೆ. ಎಲ್ಲನೂ ಮಾಡಿ ಬೆಳಿಗ್ಗೆ ಎದ್ರೆ ಸಂಜೆ ಆದರೂ ಅವ್ರನ್ನ ಎಲ್ಲನೂ ತೊಳೆದು ನಾನು ಮಾಡಿದೆ. ಎಲ್ಲನೂ ದೇವರು ಒಂದು ತಲುಪಿ ಒಂದು ಸ್ಥಾನಕ್ಕೆ ತಲುಪಿಸಿದ್ದೆ. ಅಷ್ಟೊತ್ತಲ್ಲಿ ನನ್ನ ಮಗನ್ನೇ ಕಿತ್ಕೊಬಿಟ್ಟ ದೇವರು. ಏನಕ್ಕೋಸ್ಕರ ಬದುಕಬೇಕು ಅನ್ಸೋದಷ್ಟು ಆಯ್ತಲ್ಲ ನನಗೆ. ಅಲ್ಲಿಗೆ ಹೋಗಿ ಉತ್ಸವಕ್ಕೆ ಹೋಗಿ ಬರ್ತೀನಿ, ಅಮ್ಮನ ಕರ್ಕೊಬರ್ತೀನಿ ಅಂತ ನನಗೆ ಫೋನ್ ಮಾಡಿ ಹೇಳ್ದೆ. ಅಮ್ಮನ ಕರ್ಕೊಂಡು ಅಲ್ಲಿ ಬಾ ಅಮ್ಮ ಅಪ್ಪಾಜಿ ಅಂತ ಹೇಳ್ಬಿಟ್ಟು ನಾನು ಕರ್ಕೊಬರಕ್ಕೆ ಇಲ್ಲಿ ಬಂದೆ. ಅಷ್ಟೊತ್ತಿಗೆ ದೇವರು ಅವನ್ನ ಅಚಾತುರ್ಯದಿಂದ ಕ ಇದಾಯಿತು. ಇದಕ್ಕೆಲ್ಲ ಕಾರಣ ವ್ಯವಸ್ಥೆ. ವ್ಯವಸ್ಥೆ ಇಲ್ಲ ಇಲ್ಲಿ. ಪ್ರೊಡಕ್ಷನ್ ಟೈಮಲ್ಲಿ ವ್ಯವಸ್ಥೆ ಸರಿ ಇಲ್ಲ. ಏನು ಮಾಡೋದು? ಅದಕ್ಕಾಗಿ ಎಷ್ಟು ಜನ.
ಕೆಲವರಿಗೆ ಕಷ್ಟ ನರಕ ಅನ್ನುವಂಥದ್ದನ್ನ ದೇವರು ಮೂಟೆ ಒರ್ಸ್ ಕಳಿಸ್ಬಿಟ್ಟಿರ್ತಾನೆ ಅಂತ ಕಾಣಿಸುತ್ತೆ. ಪಾಪ ನೋಡಿ ಅವ್ರ ನರಳಾಟವನ್ನ, ಮತ್ತು ಒಂದ್ ಕಡೆ ವಿಧಿ ಎಷ್ಟು ಮಟ್ಟಿಗೆ ಕ್ರೂರವಾಗಿರುತ್ತೆ ಅನ್ನೋದಕ್ಕೆ ಅವ್ರ ಕುಟುಂಬದ ಕಣ್ಣೀರನ್ನ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ಮತ್ತೆ ಈ ಒಂದು ದುರಂತಕ್ಕೆ ಕಾರಣ ಆದ್ನಲ್ಲ ಆ ಡ್ರೈವರ್, ಆ ಡ್ರೈವರ್ ಭುವನೇಶ್ ಬಗ್ಗೆ ಗ್ರಾಮಸ್ಥರು ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು? ಯಾಕೆಂದ್ರೆ ಆ ಒಂದು ಘಟನೆ ಆದಂತ ಸಂದರ್ಭದಲ್ಲಿ ಆತ ಕುಡಿದು ಚಾಲನೆ ಮಾಡಿದಂಥ ಹಿನ್ನೆಲೆಯಲ್ಲೇ ಈ ಘಟನೆ ಆಗಿರೋದು ಅಂತ ಅಲ್ಲಿದ್ದಂಥ ಪ್ರತ್ಯಕ್ಷದರ್ಶಿಗಳು, ಸ್ಥಳೀಯರು ಮಾತನಾಡ್ತಾ ಇದ್ರು. ನ್ಯೂಸ್ ಏಟೀನಲ್ಲಿ ಭುವನೇಶ್ ಕುಟುಂಬಸ್ಥರು, ಗ್ರಾಮಸ್ಥರು ಮಾತನಾಡಿದ್ದಾರೆ. ಹೊಳೆನರಸೀಪುರದ ಕಟ್ಟೆ ಬೆಳಗುಲಿ ಗ್ರಾಮಸ್ಥ ಭುವನೇಶ್ ಹೊಳೆನರಸೀಪುರದಲ್ಲಿ ಅಂಗಡಿ ಮಾಡ್ಕೊಂಡಿದ್ನಂತೆ. ಆದ್ರೆ ಆ ಅಂಗಡಿ ನಷ್ಟ ಆದಂತ ಹಿನ್ನೆಲೆಯಲ್ಲಿ ಡ್ರೈವರ್ ಕೆಲಸಕ್ಕೆ ಸೇರ್ಕೊಂಡಿದ್ದ. ಡ್ರೈವರ್ ಕೆಲಸವನ್ನ ಮಾಡ್ತಾ ಇದ್ದ. ಟ್ರ್ಯಾಕ್ಟ್ರು, ಕಾರು, ಲಾರಿ ಚಾಲಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಯಾರು ಕರೀತಾರ ಅಲ್ಲಿ ಹೋಗಿ ಕೆಲಸವನ್ನ ಮಾಡ್ತಾ ಇದ್ದ. ಅಂಗಡಿ ಲಾಸ್ ಆದಂತ ಹಿನ್ನೆಲೆಯಲ್ಲಿ ಆರು ತಿಂಗಳ ಹಿಂದೆ ಈತನ ಪತ್ನಿ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ಲಂತೆ. ಭುವನೇಶ್ಗೆ ಕುಡಿಯುವಂತ ಚಟ ಕೂಡ ಇರ್ಲಿಲ್ಲ ಅಂತ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಭುವನೇಶ್ಗೆ ಕುಡಿಯುವಂತ ಚಟ ಇರ್ಲಿಲ್ಲ ಅಂತ. ಪತ್ನಿ ಸಾವಿನ ಬಳಿಕ ಕಟ್ಟೆ ಬೆಳಗುಲಿ ಗ್ರಾಮದಿಂದ ಹೊಳೆನರಸೀಪುರಕ್ಕೆ ಇತ್ತೀಚೆಗೆ ಶಿಫ್ಟ್ ಆಗಿದ್ದ ಭುವನೇಶ್. ಈ ಸಂದರ್ಭದಲ್ಲಿ ಅವರ ಕುಟುಂಬದವರೆಲ್ಲ ಮಾತನಾಡಿದ್ದಾರೆ, ಆ ಗ್ರಾಮಸ್ಥರು ಕೂಡ ಮಾತನಾಡಿದ್ದಾರೆ. ಭುವನೇಶ್ ಬಗ್ಗೆ ಅತ್ತೆ ಭಾಗ್ಯಮ್ಮ ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು ಅವರನ್ನ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ ಮಾತನಾಡಿಸಿದ್ದಾರೆ, ನೋಡೋಣ.
ನಾನೀಗ ಭುವನೇಶ್ವರ್ ಅವರ ಭುವನೇಶ್ ಅವರ ಮನೆ ಕಟ್ಟೆ ಬೆಳಗುಳಿಯಲ್ಲಿದ್ದೀನಿ. ಇಲ್ಲಿನ ಚಿತ್ರವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇದು ಭುವನೇಶ್ ಅವರ ಮನೆ. ಈ ಮನೆಗೆ ಈಗ ಬೀಗ ಹಾಕಿದೆ. ಈ ಮನೆಯಲ್ಲಿ ಯಾರೂ ಕೂಡ ಇಲ್ಲ. ಕಳೆದ ನಾಲ್ಕು ತಿಂಗಳ ಹಿಂದೆ ಭುವನೇಶ್ ಅವರ ಕುಟುಂಬ ಹೊಳೆ ನರಸೀಪುರಕ್ಕೆ ಶಿಫ್ಟ್ ಆಗಿದೆ. ಭುವನೇಶ್ನವರು ಭುವನೇಶ್ ಅವರು ಮದುವೆಯಾದ ಕಳೆದ ನಾಲ್ಕು ವರ್ಷದಿಂದ ಮದುವೆ ಆಗಿತ್ತು. ಕಳೆದ ಒಂದೂವರೆ ವರ್ಷದಿಂದ ಅವರ ಪತ್ನಿ ಕೂಡ ಸಾವನ್ನಪ್ಪಿದ್ರಿಂದಾಗಿ ಅವರ ಕುಟುಂಬ ಈಗ ಹೊಳೆ ನರಸೀಪುರಕ್ಕೆ ಶಿಫ್ಟ್ ಆಗಿದೆ. ಕಳೆದ ಎರಡು ತಿಂಗಳ ಹಿಂದೆ ಅಷ್ಟೇ ಭುವನೇಶ್ ಅವರು ಇದೇ ಮನೆಯಲ್ಲಿ ವಾಸ ಆಗಿದ್ರು. ಅವರ ತಂದೆ ತಾಯಿ ಎಲ್ಲರೂ ಕೂಡ ಈಗ ಹೊಳೆ ನರಸೀಪುರದಲ್ಲಿ ವಾಸವಾಗಿದ್ದಾರೆ. ಜೀವನಕ್ಕೆ ಆಧಾರವಾಗಿರ್ತಕ್ಕಂಥ ಜಮೀನಲ್ಲಿ ಬಂದು ಕೆಲಸ ಮಾಡ್ತಾರೆ. ಆದರೆ ಭುವನೇಶ್ ಅವರು ಈ ಮನೆಯಲ್ಲಿ ಈಗ ವಾಸವಾಗಿಲ್ಲ. ಅವ್ರಿಗೆ ಒಂದು ಪುಟ್ಟ ಹೆಣ್ಮಗು ಕೂಡ ಇದೆ. ಅವನ್ನ ಅದನ್ನು ಕೂಡ ಮಾತಾಡ್ಸ್ಕೊಂಡು ಆ ಕೆಲಸವನ್ನ ಮಾಡ್ಕೊಂಡಿದ್ರು. ಬೆಂಗಳೂರಿನಿಂದ ಬೆಂಗಳೂರಲ್ಲಿ ಆ ಟ್ರಕ್ಕನ್ನು ಓಡಿಸ್ಕೊಂಡು ಬೆಂಗಳೂರು ಹಾಸನ ಮಾರ್ಗವಾಗಿ ಅವರು ಕೆಲಸವನ್ನು ಮಾಡ್ತಿದ್ರು. ಅವರ ಅತ್ತೆ ಒಬ್ಬರೇ ಅವರ ಪಕ್ಕದ ಮನೇಲಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸ್ತೀನಿ. ಮೊದಲು ಹುಟ್ಟಿದಾಗಿಂದನೇ ಇಲ್ಲೇ ವಾಸವಾಗಿದ್ರೆ ಹೆಂಗೆ?
ಇಲ್ಲ, ಈಗ ಹೋಗಿರೋದು.
ಎಷ್ಟು ತಿಂಗಳಿಂದ ಹೋಗಿದ್ದಮ್ಮ?
ಹಾಂ, ಈಗ ಎರಡು ತಿಂಗಳಾಯ್ತು.
ಎಷ್ಟು ತಿಂಗಳಿಂದ ಹೋಗಿದ್ದಮ್ಮ? ಆ ಭುವನೇಶ್ ಮುಂಚೆಯಿಂದನೂ ಹೆಂಗೆ ಹುಡುಗ, ಒಳ್ಳೆ ಹುಡುಗನ?
ಇಲ್ಲ, ಒಳ್ಳೆ ಹುಡುಗ ಕಣವಾಗಿರೋಕ್ಕೆ ಚೆನ್ನಾಗಿರೋದು.
ಹ್ಮ್ ಹ್ಮ್
ನಮ್ಮ ಹುಡುಗ ನಮ್ಮಲ್ಲೂ ಚೆನ್ನಾಗಿ ಅತ್ತೆ ಅತ್ತೆ ಅಂದ್ಕೊಂಡು ಬಂದು ಇಲ್ಲೇ ಹೋಗ್ತಿದ್ದ.
ಹ್ಮ್
ಈಗ ಹೋಗ್ಬಿಟ್ಟಿದ್ದ ಮದುವೆ ಆದಮೇಲೆ. ಈಗ ಹೋಗಿರೋದು ಎರಡು ತಿಂಗಳೂ ಆಗೈತೆ ಹೋಗಿ ಅಷ್ಟೇ ಮೈಸೂರಿಗೆ.
ಹ್ಮ್ ಈಗ ಮೊನ್ನೆ ಒಂದು ಘಟನೆ ಆಯ್ತು, ಕೇಳಿದ್ರಮ್ಮ, ಹಿಂಗ್ ಮೊಹ ಈ ಮೊಸಳೆ ಹೊಸಳಿನಲ್ಲಿ ಗಣಪತಿ ಮೆರವಣಿಗೆ ಹೋಗ್ತಿತ್ತು.
ಹ್ಞೂ, ಅದೆಲ್ಲ ಕೇಳಿದೆ ಅದೇ.
ಈಗ ಆಸ್ಪತ್ರೆಯಲ್ಲಿ ಭುವನೇಶ್ ಸೇರ್ಪಡೆ ಸೇರ್ಕೊಂಡಿದ್ರು. ಹೋಗಿ ನೀವೇನಾದ್ರು ಮಾತಾಡ್ಸೋದು, ಅವ್ರ ಆರೋಗ್ಯನ?
ಇಲ್ಲ ಇಲ್ಲ, ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ. ಹೋಗೋಣ ಹೋದ, ನಮ್ಗೆ ಗೊತ್ತಿಲ್ಲದಕ್ಕೆ ಸುಂಕದು.
ಗೊತ್ತಿಲ್ಲ ನಮಗೆ. ಈಗಲೂ ಹೋಗ್ಬಿಡ ಇತ್ತಿಲ್ಲ ಅವ್ವಪ್ಪ.
ಮೊದಲು ಭುವನೇಶ್ ಹೊಳೆನರಸೀಪುರದಲ್ಲಿ ಅಂಗಡಿ ಗಿಂಗಡಿ ಮಾಡಿದ್ರಾ?
ಇದ್ದ.
ಏನು ಅಂಗಡಿ ಮಾಡಿದ್ರು?
ಏನು ಅಂಗಡಿ ಅವನು?
ಗೊಬ್ಬರ.
ಅಲ್ಲ, ಔಷಧಿ ಅಂಗಡಿ ಮಾಡಿದ್ರು.
ಔಷಧಿ ಅಂಗಡಿ ಮಾಡಿದ್ರಾ? ಆಮೇಲೆ ಲಾ ಡ್ರೈವರ್ ಆದ್ರ?
ಹ್ಞೂ, ಡ್ರೈವರ್. ಈಗ ಹೋಗಿರೋದು.
ಎಷ್ಟು ತಿಂಗಳು?
ಒಂದು ಎರಡು ತಿಂಗಳೇನೇ ಆಗಿತ್ತು, ಒಂದು ತಿಂಗಳಾಗಿತ್ತು ಹೋಗಿ. ಅದು ನಮ್ಗೆ ಹ್ಞೂ.
ಡ್ರೈವಿಂಗ್ ಕೆಲಸ ಮಾಡ್ತಿರೋದು? ಮೊದಲು ಕಲ್ತಿದ್ರಾ ಡ್ರೈವಿಂಗ್ ಕೆಲಸನ?
ಮೊದಲು ಕಲ್ತಿತ್ತು. ಆಮೇಲೆ ಮದುವೆ ಆದ್ಮೇಲೆ ಅಂಗಡಿ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ಲು, ಇಟ್ ಮಾಡ್ಕೊಂಡಿದ್ಲು. ಅಂಗಡಿ ಇಟ್ಟಾದ್ಮೇಲೆ ಹೋದ್ಲು.
ಡ್ರೈವಿಂಗ್ ಕೆಲಸ ಕಲ್ತಿದ್ರ ಅವ್ರು? ಎಲ್ಲಿ ಕಲ್ತಿದ್ರು?
ಮೊದಲು ಕಲ್ತಿದ್ದು, ಹೋಯ್ತಿದ್ದ ಮೊದಲು. ಈಗ ಹೋಯ್ತಾರೆ, ಈಗ ಒಂದು ತಿಂಗಳಲ್ಲಿ ಹೋಯ್ತಿದ್ದ, ತಿಂಗಳಿಂದ ಅಷ್ಟೇ.
ಚಿಕ್ಕ ಹುಡುಗನ ಡ್ರೈವಿಂಗ್ ಕೆಲಸ ಮಾಡಾರ?
ಚಿಕ್ಕದಿಂದ ಮಾಡ್ಯಾರ ಅವ್ನು, ಚೆನ್ನಾಗಿ ಹೊಡ್ತಾನೆ.
ಡ್ರೈವಿಂಗ್ ಕೆಲಸ ಏನ್ ಡ್ರೈವಿಂಗ್ ಮಾಡೋರು, ಏನ್ ಓಡಿಸೋರು?
ಲಾರಿ, ಟ್ಯಾಕ್ಟ್ರಿ, ಕಾರು ಎಲ್ಲನೂ ಓಡಿಸೋದು.
ಹ್ಮ್ ಇದು ಭುವನೇಶ್ವರ ಅತ್ತೆ ಮತ್ತು ಕ್ಯಾಮ್ರಾ ಪರ್ಸನ್ ಎಡ್ಡಿನ ಜೊತೆ ಕೃಷ್ಣಮೂರ್ತಿ, ನ್ಯೂಸ್ ಏಟೀನ್ ಹಾಸನ.
ಇನ್ನು ಡ್ರೈವರ್ ಭುವನೇಶ್ ಬಗ್ಗೆ ಅಕ್ಕಪಕ್ಕದವರು, ಸ್ನೇಹಿತರು ಕೂಡ ಮಾತನಾಡಿದ್ದಾರೆ. ಅವರನ್ನು ಕೂಡ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ ಕೃಷ್ಣಮೂರ್ತಿ, ನೋಡೋಣ.
ಮೊಸಳೆ ಹೊಸಳಿ ದುರಂತಕ್ಕೆ ಸಾಕಷ್ಟು ಚರ್ಚೆಗಳು ಶುರುವಾಗಿದೆ. ಈ ಘಟನೆಗೆ ಚಾಲಕನ ಅಜಾಗರೂಕತೆ ಕಾರಣ ಎಂಬಂತಹ ಚರ್ಚೆ ಈಗ ಸಮಾಜದಲ್ಲಿ ಶುರುವಾಗಿರ್ತಕ್ಕಂಥದ್ದು. ಈಗ ನಾನು ಹೊಳೆನರಸೀಪುರ ಪಟ್ಟಣದಲ್ಲಿದ್ದೇನೆ. ಅವರ ವ್ಯಕ್ತಿತ್ವ ಎಂಥದ್ದು, ಲಾರಿ ಚಾಲಕ ಭುವನೇಶ್ವರ ಹಿನ್ನೆಲೆ ಏನು, ಅವರು ಯಾವ ರೀತಿಯಾದಂಥ ವ್ಯಕ್ತಿತ್ವವನ್ನು ಸಮಾಜದಲ್ಲಿ ಹೊಂದಿದ್ರು, ಈ ಎಲ್ಲ ಅಂಶಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ ವ್ಯಕ್ತಿತ್ವದ ಬಗ್ಗೆ ನಾನು ಕೇಳ್ತಾ ಹೋಗ್ತೀನಿ. ಸರ್ ಹೇಳಿ, ಭುವನೇಶ್ವರ ನೀವು ನೋಡ್ದಂಗೆ ಹೇಗಿದ್ರು ಸರ್?
ಸರ್, ನಾವು ಭುವನೇಶ್ವರ್ ನೋಡಿ ಆರು ತಿಂಗಳಿಂದ ಅವ್ರು ಇಲ್ಲಿದ್ದಾರೆ. ಆರು ತಿಂಗಳಿಂದ ಅವ್ರನ್ನ ನಾಲ್ಕು ಸರಿ ನೋಡಿದ್ದೀವಿ. ನಾಲ್ಕು ಸರಿ ನೋಡಿ ನಾಲ್ಕು ಸರಿ ಮಾತಾಡಿದ್ದೀವಿ. ಅಣ್ಣ ಊಟ ಆಯ್ತಾ, ಅಣ್ಣ ತಿಂಡಿ ಆಯ್ತಾ ಅನ್ನೋದಷ್ಟೇ ಎರಡೇ ಮಾತು ಬಿಟ್ಟರೆ ಬೇರೆ ಯಾವುದೇ ರೀತಿ ವ್ಯಾವಹಾರಿಕ ಮಾತು, ದೇಶದ ಮಾತು ಏನೂ ಇಲ್ಲ. ಭಾಳ ಸೈಲೆಂಟ್ ಹುಡುಗ ನಾವು ನೋಡಿದ ಮಟ್ಟಿಗೆ. ಅವರು ಕಷ್ಟದಲ್ಲಿ ಇದ್ದರು, ಅದು ಮಾತ್ರ ನಮಗೆ ಗೊತ್ತು. ಯಾಕೆ ಕಷ್ಟದಲ್ಲಿದ್ದರು ಅಂದರೆ ಪಾಪ ಅವ್ರ ತಂದೆ ತಾಯಿ ಇವತ್ತು ಒಂದು ಸಣ್ಣದೊಂದು ಬೋಂಡ ಅಂಗಡಿ ಮಾಡಿಕೊಂಡು ಬೋಂಡ ವಡೆ ಮಾಡ್ತಿದ್ರು. ಇವ್ರಿಗೆ ಸಿಕ್ಕಾಪಟ್ಟೆ ಇವನ ಹೆಂಡತಿ ಸುಸೈಡ್ ಮಾಡಿಕೊಂಡು ಸಾಲ ಜಾಸ್ತಿ ಆಗಿತ್ತು. ಎರಡೂವರೆ ವರ್ಷದ ಮಗು ಇತ್ತು. ಆ ಮಗು ಮೇಂಟೈನ್ ಮಾಡಬೇಕು, ತಂದೆ ತಾಯಿ ಮೇಂಟೈನ್ ಮಾಡಬೇಕು, ಬಾಡಿಗೆ ಕಟ್ಟಬೇಕು. ಅದಕ್ಕೆ ಅವನು ಇಲ್ಲಿ ಒಂದು ಆನ್ಲೈನು ಹರ್ಬಲ್ ಲೈಫ್ ಅಂದ್ಬಿಟ್ಟಿದ್ದಾನೆ, ಒಂದು ಮೆಡಿಕಲ್ ಸ್ಟೋರ್ ಮಡಗಿದ್ದ. ಅದು ಸರಿಯಾಗಿ ನಡೀಲಿಲ್ಲ, ಈ ತಾಲೂಕ್ ಲೆವೆಲಲ್ಲಿ ನಡೀಲಿಲ್ಲ. ಸೊ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾನೆ. ಮತ್ತಿರ್ಗ ಅವನು ಇದು ಕಣ್ ಕಾಂಟ್ಯಾಕ್ಟ್ ಇತ್ತಂತೆ ಈ ಪಿಜ್ಜಾ ಅಂಗಡಿ, ಅದಕ್ಕೆ ಪಿಜ್ಜಾ ಕಾಂಟ್ಯಾಕ್ಟಿಗೆ ಸೇರಿಕೊಂಡು ಅದನ್ನು ಮಾಡ್ತಾಯಿದ್ರು. ಆ ದಿನ ಆಕ್ಸಿಡೆಂಟ್ ಆಗೋ ದಿನ ಅಕ್ಕಿ ಕುರುಬರು ಬೀದಿಲಿ ನಾವು ನಲವತ್ತೈದು ವರ್ಷದಿಂದ ಗಣಪತಿ ಪ್ರತಿಷ್ಠಾಪನೆ ಮಾಡ್ತೀವಿ. ಆ ಗಣಪತಿ ಪ್ರತಿಷ್ಠಾಪನೆಯಲ್ಲಿ ಆ ದಿನ ಆ ಒಂದೇ ಸೇವೆ ಇತ್ತು, ಭುವನೇಶು ಮತ್ತು ಆ ಕುಟುಂಬದ್ದೇ ಸೇವೆ ಇತ್ತು. ಆ ಆ ಸೇವೆಗೆ ಅವನು ಬರ್ತಾ ಇದ್ದ. ಒಂಬತ್ತು ಗಂಟೆಗೆ ಇಲ್ಲಿ ಸೇವೆ ಇತ್ತು. ಆ ಸೇವೆ ಮಾಡೋದಕ್ಕೆ ದೇ ಗಣಪತಿ ಪೂಜೆ ಮತ್ತು ಸೇವೆ ಮಾಡೋದಕ್ಕೆ ಬರ್ತಾ ಇದ್ದ. ಅಷ್ಟರೊಳಗೆ ಅದು ಆಕ್ಸಿಡೆಂಟ್ ಆಯಿತು.
ಅವ್ರದ್ದೆಲ್ಲ ಮನೆ ಜವಾಬ್ದಾರಿ ಎಲ್ಲ ಅವರೇ ತಗೋತಾ ಇದ್ರು. ನಾವು ಕರೆದ್ವಿ, ನಮ್ದು ಹಿಂಗೆ ಬಿಡ್ತಾ ಇದೀವಪ್ಪ ಬಾ ಅಂತ. ಆಮೇಲೆ ಇಲ್ಲ ಅಣ್ಣ ಬರ್ತೀನಿ, ಹಿಂಗೆ ಟ್ರಕ್ ಹತ್ತಿದ್ದೀನಿ ಇವತ್ತು, ಶುಕ್ರವಾರ ನೈಟ್ ಬರ್ತೀನಣ್ಣ, ಪೂಜೆ ಅಷ್ಟೊತ್ತಿಗಾದರೆ ಬರ್ತೀನಣ್ಣ ಅಂತ ಅಂದ್ರೆ, ಸರಿನಪ್ಪ ಆಯಿತು ಬಾ ಅಂತಂದ್ವಿ. ಕಾಂಟ್ಯಾಕ್ಟ್ ಅಂದರೆ ಈಗ ಆಯ್ ಬಾಯ್ ಸಿಕ್ಕಿದಾಗ ರೋಡಲ್ಲಿ ಆಮೇಲೆ ಗಣಪತಿ ಎಲ್ಲ ಪೂಜೆ ಮಾಡಿಸಿದ್ಮೇಲೆ ಅವ್ರ ತಂದೆ ಬಂದರು, ಇಲ್ಲ ಹಿಂಗೆ ಹಿಂಗೆ ಆಗ್ಬಿಟ್ಟೈತೆ ಕಣಪ್ಪ ಆಕ್ಸಿಡೆಂಟು, ನಮ್ಮ ಮಗಂದೇ ಗಾಡಿ, ಇಲ್ಲ ಒಂದ್ಸಲ ನೋಡಿ ನೀಟಾಗಿ ಅಂದಕ್ಕೆ, ಇಲ್ಲ ಕಣಪ್ಪ ಏಳುವರೆಯಲ್ಲಿ ಫೋನ್ ಮಾಡಿದಾಗ ಹಾಸನ್ ಬಿಟ್ಟಿದ್ದೀನಿ ಅಂತ ಅಂದರು. ಪೂಜೆ ಟೈಮಿಗೆ ಬಂದ್ಬಿಡ್ತೀನಿ ಕಣಪ್ಪ ಅಂತ ಅಂದರು. ಇವಾಗ ಈ ಥರ ಹಿಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಕಣಪ್ಪ, ನಮ್ಮ ಮಗಂದೇನೆ ಅಷ್ಟೇ ಗೊತ್ತಿರೋದು ಸರ್. ಅದಾದಮೇಲೆ ಈ ಥರ ಅಹಿತಕರ ಘಟನೆ ಎಲ್ಲ ಆಗಿದ್ದು ನಮಗೂ ಬೇಜಾರಿದೆ.
ಇಲ್ಲಿನ ಸ್ಥಳೀಯ ವಾಸಿಗಳು ಮತ್ತು ಭುವನೇಶ್ ಪಕ್ಕದ ಮನೆಯಲ್ಲಿರ್ತಕ್ಕಂಥ ನಿವಾಸಿಗಳ ಮಾತು. ನಾವು ಈ ಹಿಂದಿನ ಆರು ತಿಂಗಳಿಂದ ಅವರನ್ನ ನೋಡಿದ್ದೀವಿ, ಅಬ್ಸರ್ವ್ ಕೂಡ ಮಾಡಿದ್ದೀವಿ. ಸುಮಾರು ಒಂದು ನಾಲ್ಕೈದು ಬಾರಿ ಅವ್ರನ್ನ ಮಾತಾಡಿಸಿರ್ಬೋದು. ಯಾವುದೇ ರೀತಿಯಾದಂಥ ಕುಡಿತದ ಚಟ ಆಗಲಿ ಮತ್ತು ಇನ್ನಿತರ ಕೆಟ್ಟ ಅಭ್ಯಾಸ ಆಗಲಿ ಭುವನೇಶ್ಗೆ ಇರಲಿಲ್ಲ. ಆದರೆ ಅವತ್ತು ಏನಾಯಿತು ಎಂಬಂಥದ್ದನ್ನ ಪೊಲೀಸ್ ತನಿಖೆ ನಂತರದಲ್ಲಿ ಈ ವಿಚಾರವನ್ನು ಎಲ್ಲವೂ ಬಹಿರಂಗ ಆಗಬೇಕೆ ಬಿಟ್ಟರೆ ನಾವಾಗೆ ಈಗ ಯಾವುದೇ ವಿಚಾರವನ್ನು ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ ಎಂಬಂಥ ಅನಿಸಿಕೆಯನ್ನು ಭುವನೇಶ್ನ ಪಕ್ಕದ ಮನೆಯಲ್ಲಿರ್ತಕ್ಕಂಥ ವಾಸಿಗಳು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ ಕೃಷ್ಣ, ನ್ಯೂಸ್ ಏಟೀನ್, ಹಾಸನ.